ಏನಂತಂದ್ರೆ ಸಿ ಎಂ ಕುರ್ಚಿಗಾಗಿ ಹಗ್ಗ ಜಗ್ಗಾಟ ಶುರುವಾಗಿದ್ರೆ, ಈಗ ಇದೇ ಕರ್ನಾಟಕದಲ್ಲಿ ಯಾಕೋ ರಾಜಕೀಯ ರಾಜಕೀಯ ಯಾಕೋ ಒಂದ್ ಕಡೆ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುವ ಸಾಧ್ಯತೆ ಕಾಣಿಸ್ತಾ ಇದೆ.
ಹೌದು
ಯಾಕಂತಂದ್ರೆ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರನ್ನ ಇಳಿಸಬೇಕು ಅಂತ ಒಂದು ಬಣ ಬಡಿದಾಟ ಶುರುವಾಗಿದ್ರೆ, ಇತ್ತ ರಾಜ್ಯಾಧ್ಯಕ್ಷರು ಇನ್ನು ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರನ್ನ ಇಳಿಸಬೇಕು ಅಂತ ಇನ್ನೊಂದು ಬಣ ಬಣ ಬಡಿದಾಟ ಶುರುವಾಗಿದೆ.
ಹೌದು
ಅದರಂತೆ ರಾಜ್ಯಾಧ್ಯಕ್ಷರ ಪ್ರಶ್ನೆಗೆ ಇಪ್ಪತ್ತರೊಳಗೆ ಉತ್ತರ ಸಿಗತ್ತೆ ಅಂತ ಬಿ ವೈ ವಿಜಯೇಂದ್ರ ಅವರು ಹೇಳಿದ್ದಾರೆ. ಏನಂತಂದ್ರೆ ಕಳೆದ ಬಾರಿ ಮೊನ್ನೆ B J P B J P ಶಾಸಕರಾಗಿರುವಂತಹವರು ಏನಂತಂದ್ರೆ ಆರ್ ಅಶೋಕ್ ಅವರು ಹೇಳ್ತಾ ಇದ್ರು, ನವೆಂಬರ್ ಹದಿನಾ ಹದಿನೈದು ಹದಿನಾರರೊಳಗೆ ಕರ್ನಾಟಕದಲ್ಲಿ ಸಿ ಎಂ ಬದಲಾವಣೆ ಆಗತ್ತೆ ಅಂತ ಭವಿಷ್ಯವನ್ನ ನುಡಿದಿದ್ರು.
ಹ್ಞೂ
ಇನ್ನು ನಿನ್ನೆ ಅಷ್ಟೇ ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಅವರು ಕಾಂಗ್ರೆಸ್ ಬಗ್ಗೆ ಮಾತಾಡಿದ್ದಾರೆ. ಆದರೆ ತಮ್ಮ ಪಕ್ಷದಲ್ಲಿ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಗ ಬಿ ಏನು ಬಿ ವೈ ವಿಜಯೇಂದ್ರ ಅವರನ್ನ ಏನು ಇಳಿಸಬೇಕು ಅನ್ನುವಂತಹ ಪ್ರಯತ್ನಗಳು ನಡೀತಾ ಇದೆ. ಈ ಪ್ರಯತ್ನಕ್ಕೆ ಇಪ್ಪತ್ತಕ್ಕೆ ತೆರೆ ಬೀಳಲಿದೆ ಅಂತ ಹೇಳಲಾಗ್ತಾ ಇದೆ. ಏನಂತಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಕುರಿತಂತೆ ಫೆಬ್ರವರಿ ಇಪ್ಪತ್ತರೊಳಗೆ ಉತ್ತರ ಸಿಗಲಿದೆ. ಈ ಬಗ್ಗೆ ನಾನು ಹಿಂದ್ ನಾನು ಈ ಹಿಂದೆಯೇ ಹೇಳಿದ್ದೆ, ರಾಜ್ಯಾಧ್ಯಕ್ಷರ ನೇಮಕಾತಿ ಪ್ರಕ್ರಿಯೆ ದೆಹಲಿಯಲ್ಲಿ ನಡೀತಾ ಇದೆ, ಹೈಕಮಾಂಡ್ ಆ ಒಂದು ಪ್ರಕ್ರಿಯೆಯಲ್ಲಿ ಬ್ಯುಸಿ ಆಗಿದೆ. ಅದಕ್ಕೋಸ್ಕರ ಈ ಒಂದು ರಾಜ್ಯಾಧ್ಯಕ್ಷ ಸ್ಥಾನ ರಾಜ್ಯಾಧ್ಯಕ್ಷ ಬದಲಾವಣೆ ಕುರಿತಂತೆ ತಲೆ ಹಾಕೋದಕ್ಕೆ ಅಥವಾ ಚಿಂತೆ ಮಾಡೋದಕ್ಕೆ ಹೈಕಮಾಂಡ್ ಅವರಿಗೆ ಟೈಮ್ ಇಲ್ವಂತೆ. ಅದಕ್ಕೋಸ್ಕರ ಇಪ್ಪತ್ತರೊಳಗೆ ನಿಮಗೆ ತ ಏನಂತಂದರೆ ಹೊಸ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರು ಸಿಗ್ತಾರಾ ಅಥವಾ ಹಳೆ ರಾಜ್ಯಾಧ್ಯಕ್ಷರೇ ಕಂಟಿನ್ಯೂ ಆಗ್ತಾರಾ ಅನ್ನೋದು ಇಪ್ಪತ್ತಕ್ಕೆ ಸಿಗಲಿದೆಯಂತೆ ಉತ್ತರ. ಸೊ ಇದಕ್ಕೆ ಬಿ by vijayendra ಅವರು ಹೇಳಿದ್ದಾರೆ. ಇದಕ್ಕೆ ಯತ್ನಾಳ್ ಟೀಮ್ ಏನು ಮಾಡ್ತಾ ಇದೆ ಅಂತಂದರೆ ಉತ್ತರ ಕೊಟ್ಟಿದ್ರು, ಶೋಕಾಸ್ ನೋಟಿಸ್ ಕೊಟ್ಟಿದ್ರು ಯತ್ನಾಳ್ ಟೀಮ್ಗೆ. ಯತ್ನಾಳ್ ಟೀಮ್ ಒಂದು ಅಕ್ಷರನೂ ಕೂಡ ನಾನು ಉತ್ತರ ಕೊಡೋದಿಲ್ಲ, ನನಗೆ ಬಿ ವೈ ವಿಜಯೇಂದ್ರ ಅವರು ಬೇಡ, ರಾಜ್ಯಾಧ್ಯಕ್ಷರನ್ನ ಬದಲಿಸಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಈಗ ಬಿ ವೈ ವಿಜಯೇಂದ್ರ ಅವರ ಮಾತು ಕೇಳಬೇಕು ಅಥವಾ ಏನಂತಂದ್ರೆ ನಮ್ಮ ಯತ್ನಾಳ್ ಅವರ ಮಾತು ಕೇಳಬೇಕು. ಈಗ ಏನಂತಂದ್ರೆ ನೀರಿಳಿಯದ ಕಡಲ್ ನೀರಿಳಿಯದ ಗಂಟಲೋಳ್ ಕಡಬಂ ತುರುಕಿದಂತಾಯಿತು ಅನ್ನುವಂತಹ ಪರಿಸ್ಥಿತಿಗೆ bjp high command ಬಂದಂತ ಕಾಣಿಸ್ತಾ ಇದೆ. ಯಾಕಂತಂದ್ರೆ ಇಬ್ರು ಕೂಡ ಪಂಚಮಸಾಲಿ ಲಿಂಗಾಯತ ಸಮುದಾಯದವರು. ಈಗ ಲಿಂಗಾಯತ ವರ್ಸಸ್ ಲಿಂಗಾಯತ, ಅದು B J P versus B J P ನಡುವೆನೇ ಶುರುವಾಗಿದೆ. ಮುಂದಿನ ದಿನಗಳಲ್ಲಿ ಈ ಪ್ರಶ್ನೆಗೆ ಉತ್ತರ ಯಾವಾಗ ಸಿಗತ್ತೆ ಬಿ ವೈ ವಿಜಯೇಂದ್ರ ಅವರು ಮತ್ತು karnataka bjp ಅವರೇ ಹೇಳಬೇಕಾಗಿದೆ. ಇನ್ನು
ನಿಜಕ್ಕೂ ಜೀವನ್, ಈಗ ಬಿ ಜೆ ಪಿಲಿ ಇಪ್ಪತ್ತು ತಾರೀಕು ಇಪ್ಪತ್ತೊಂದು ತಾರೀಕು ಅಂತ ಹೇಳಿದ್ದಾರೆ ಈಗ ಅಷ್ಟರೊಳಗಡೆ ಅಂತೇಳಿ. ನಮ್ಗೆ ಅನಿಸ್ತಾ ಇದೆ ವಿಜಯೇಂದ್ರ ಇಷ್ಟು ಕಾನ್ಫಿಡೆಂಟಾಗಿ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರನ್ನೇ ಕಂಟಿನ್ಯೂ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಯಾಕಂದರೆ ಹೈಕಮಾಂಡ್ ಚೆನ್ನಾಗಿ ಗೊತ್ತು, ವಿಜಯೇಂದ್ರ ಅವ್ರನ್ನ ದೂರ ಇಟ್ಟರೆ ಯಡಿಯೂರಪ್ಪ ಅವರು ಕೂಡ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಅದು ಈ ಲಿಂಗಾಯತ ಸಹಜವಾಗಿ ನಾವು ಕೆ ಜೆ ಪಿ ಕಟ್ಟದಂಥ ಸಂದರ್ಭದಲ್ಲಿ ಏನಾಗಿತ್ತು ಹಾಗೆ ಅನುಭವ ಆಗ್ಬೋದು ಅನ್ನುವಂಥದ್ದು ಅವರ ಅರಿವಿಗಿದೆ.
ಹೌದು
ಹಾಗಾಗಿ ಬಹುತೇಕವಾಗಿ ವಿಜಯೇಂದ್ರ ಅವರು ಮುಂದುವರಿಸುವಂಥ ಸಾಧ್ಯತೆಗಳಿದ್ದಾವೆ. ಚುನಾವಣೆ ನಡೆದರೂ ಕೂಡ ಅದೊಂದು ರೀತಿ ಔಪಚಾರಿಕವಾಗಿ ಮಾಡ್ಬೋದು ಅಂತ ಅನಿಸ್ತಾ ಇದೆ.
ಮಾಡಬಹುದು.
ಎಸ್, ಹಾಗಾದರೆ ಮುಂದಿನ ಸುದ್ದಿಗೆ ಹೋಗ್ತೀವಿ.